Welcome to Dras, the second coldest inhabited place in the world ಅಂತೆ. ಟು Dras ಟೌನ್ ಸ್ನೇಹಿತರೆ, ಇದೇ ನೋಡ್ರಿ Dras. When you are riding, save yourself, not time ಅಂತ ಬ್ರೋ ಅವ್ರು ಹಾಕಿದ್ರು. ಏನು ಹೇಳಿ, ಸಕ್ಕತ್ ಗುರು, ಸಕ್ಕತ್ತಾಗಿತ್ತು ಅದು ಕೋಡು. Any time is a safety time ಎಲ್ಲಿರೋದು. ಏನು ಗುರು ಇದು? ಹಾಂ, ಧೂಳು. Speed and safety never meets ಅಂತೆ. ಆಹಾ, ಏನು ಗುರು, ಏನು ಗುರು ಕೋಡು. ಹುಡುಗಿ ಬಾಯ್ ಮಾಡ್ತಾವಳಲ್ಲ ಗುರು ಜಗ್ಗಿ ಬೈಗೆ. ಬ್ರೋ, ಆ ಹುಡುಗಿ ಪಾಪ ಬಾಯ್ ಮಾಡ್ತಾವಳೆ, ನೀವು ನೋಡಲೇ ಇಲ್ಲ, ಬಾಯ್ ಮಾಡ್ಬೇಕು ತಾನೆ. ಕನ್ನಡದವ್ರನ್ನ ನೋಡಿ ತುಂಬ ಖುಷಿ ಆಯಿತು ಸ್ನೇಹಿತರೆ. ಏನು ಹೇಳಿ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ, ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು ಇದೆ.
When you are riding, save yourself, not time ಅಂತ ಬ್ರೋ ಅವ್ರು ಹಾಕಿದ್ರು. ಏನು ಹೇಳಿ, ಸಕ್ಕತ್ ಗುರು, ಸಕ್ಕತ್ತಾಗಿತ್ತು ಅದು ಕೋಡು. ಹಾಂ, ನೋಡೋಣ, ಆದರೆ ಮುಂದೆ ಬರೋ ಕೋಡ್ಗಳ್ನು ಓದಿ ಹೇಳ್ತೀನಿ, ಏನೇನು ಹಾಕಿರ್ತಾರೆ ಏನು ಕತೆ ಅಂತ. ಬನ್ನಿರಿ ನೋಡೋಣ ಮುಂದೆ ಏನು ಹಾಕಿರ್ತಾರೆ. ಇಲ್ಲಿ ಏನು ಹೇಳ್ತಾರೆ ಬ್ರೋ ಅವರು ಅಂದರೆ, any time is a safety time, it's a safety time ಅಂತ ಅಲ್ಲಿ ಹೇಳಿರೋದು. ಏನು ಗುರು ಇದು? ಹಾಂ, ಧೂಳು. ಏನೋ ಮಾಡ್ತಾ ಇರ್ಬೇಕು ಬ್ರೋ. ಹಾಂ, ಏನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಲ್ಯಾಂಡ್ ಆಯ್ತಾ? ಎಷ್ಟೊಂದು ಧೂಳೈತೆ. On the way don't hang, we are here to ಅಂತ ಅಂದ್ಬಿಟ್ಟು ಬಿಯರ್ ಫೋಟೋ ಹಾಕ್ಬಿಟ್ಟವ್ರೆ. ಬಿಯರ್ದು Dras 3 kilometre ಸ್ನೇಹಿತರೆ. Speed and safety never meets ಅಂತೆ. ಆಹಾ, ಏನು ಗುರು, ಏನು ಗುರು ಕೋಡು. ಟು Dras ಟೌನ್ ಸ್ನೇಹಿತರೆ, ಇದೇ ನೋಡ್ರಿ ದ್ರಾಸು. ಅಲ್ಲೇ ಹಾಕೋರು ನೋಡ್ರಿ, "Welcome to Dras, the second coldest inhabited place in the world" ಅಂತೆ. ಏನು ಹೇಳಿ, ಕೋಲ್ಡೆಸ್ಟು 40 ಡಿಗ್ರಿ ಅಂದರೆ ಏನು ಸುಮ್ಮನೆನಾ ಸ್ನೇಹಿತರೆ? 40 ಡಿಗ್ರಿ ಅಂತ, 40 ಡಿಗ್ರಿ ಅಂದರೆ ನೋಡ್ರಿ, ಎಲ್ಲ ಸ್ವೆಟ್ರುಗಳು ಯಾವ್ಯಾವ ತಿಕ್ಕಿಗೆ ತಿಕ್ಕು ಈ ಮಟ್ಟಗೈದೆ ಸ್ವೆಟ್ರುಗಳು ಇಲ್ಲಿ ಯೂಸ್ ಮಾಡ್ತಾಯಿರೋರು ನೋಡ್ರಿ. ಬೇಸಿಗೆಗಾಲದಲ್ಲೂ ಸ್ವೆಟ್ರ್ ಹಾಕೊಂತಿರ್ತಾವ್ರೆ. ಏನು ಹೇಳ್ರಿ? ಏನು ಕಾರ್ಡ ಇಲ್ಲಿ ಸಿಗೋ ಡೌಟು ಬ್ರೋ. ನೋಡೋಣ ಬನ್ರಿ ಮುಂದೆ. ಹಾರ್ಡ್ವೇರು ಇಲ್ಲ ಏನನ್ನ ಬುಕ್ ಸ್ಟೋರ್ ಏನಾದರೂ ಆಯ್ತಾ ನೋಡಿ. ಅದು ಬುಕ್ ಸ್ಟೋರ್ ಅಲ್ಲ ಬ್ರೋ. ಯಾವ ಇದಾರೆ ಚಾಕ್ಲೇಟ್ ಲೇಲೋ. 1100. ಸರಿ ಸ್ನೇಹಿತರೆ, ಬನ್ರಿ ಹೋಗೋಣ. ಏಕೆ ಅಂತಂದರೆ ಟೇಪ್ ತೊಗೋಬೇಕಿತ್ತು, ಹಾಗೆ ಎಮ್ ಸಿಲ್ ತೊಗೋಬೇಕಿತ್ತು. ಸೊ ನಿಲ್ತಿದೆ. ಬಾಯ್. ಏನು ಹೇಳಿ? ಓ, ರೋಡೇನೋ ಗುಂಡಿ ಬಿದ್ದುಬಿಟ್ಟೈತೆ ಗುರು. Ramayur 130, Kargil 58 58. Indian Army. ಬೆಳಗ್ಗೆ 1:30ಗೆ ಹೋಗ್ಬೇಕಾಗಿರೋ ಪ್ಲೇಸಿಗೆ ಸಂಜೆ 4 7 ಗಂಟೆಗೆ ಹೋಗ್ತಾಯಿದ್ದೀವಿ. ಏನು ಹೇಳಿ, ಎಲ್ಲ ಜಾಲಿ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಲ್ಲೇ ಹಾಸ್ಪಿಟ್ಲುಗಳು ಇದೆ ಇದೆ ಗುರು, ಅಲ್ಲಲ್ಲೇ ತುಂಬ ಹಾಸ್ಪಿಟ್ಲುಗಳಿದೆ, ಏನು ತೊಂದರೆ ಏನಿಲ್ಲ. ಜಾಸ್ತಿ ಡಿಸ್ಟೆನ್ಸ್ ಐತೆ, ಬಟ್ ಅಲ್ಲಲ್ಲೇ ಐತೆ, ಏನು ತೊಂದರೆ ಇಲ್ಲ. ಲೇ ಬಂದು ಇನ್ನು 284 ಕಿಲೋಮೀಟ್ರ್ ಅಷ್ಟೇ ಸ್ನೇಹಿತರೆ. ಕಾರ್ಗಿಲ್ ಬಂದು 58. ಹುಡುಗಿ ಬಾಯ್ ಮಾಡ್ತಾವಳಲ್ಲ ಗುರು ಜಗ್ಗಿ ಬೈಗೆ. ಬ್ರೋ, ಆ ಹುಡುಗಿ ಪಾಪ ಬಾಯ್ ಮಾಡ್ತಾವಳೆ, ನೀವು ನೋಡಲೇ ಇಲ್ಲ. ಬಾಯ್ ಮಾಡ್ಬೇಕು ತಾನೆ.
ಹಾಂ,
ನನ್ನ ಹೆಂಡತಿ ಬಂದರು, ಮಕ್ಕಳಿಲ್ಲ, ಅವರೆಲ್ಲ ಓದ್ತಾ ಇದ್ದಾರೆ.
ಹೌದಾ? ಎಲ್ಲ ಹಾಂ,
ಇದೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ತೀನಿ ಕೇರಳದಲ್ಲಿ. ಸೊ ಎಲ್ಲ ಡಾಕ್ಟರ್ಗಳು ಸುಮಾರು ಜನ ಎಲ್ಲ ಗ್ಯಾಂಗ್ ಎಲ್ಲ ಕೇರಳ, ನಾನು ಒಬ್ಬನೇ ಮಂಗಳೂರು.
ಎಲ್ಲ ಕೇರಳದವ್ರೇನಾ?
ನಾನು ಇವಳು ನನ್ನ ಹೆಂಡತಿ ಕನ್ನಡ ಮಾತಾಡ್ತಾರೆ ಚೆನ್ನಾಗಿ.
ಹೌದಾ? Hi madam.
Manoj ಮನೋಜ್ ಬ್ಯಾಂಗ್ಳೂರು.
ಹಾಂ ಹೌದು,
ಅಲ್ಲಿಂದ ಗಾಡಿ ಓಡಿಸ್ಕೊಂಡು ಮಾಡ್ತಾನೆ ಅವ, ಚರೆ ಮಾಡ್ತಾನೆ.
ಅಶೋಕ್ ಅಂತ.
ಮೂರು ಜನನಾ?
ಕನ್ನಡದವ್ರನ್ನ ನೋಡಿ ತುಂಬ ಖುಷಿ ಆಯಿತು ಸ್ನೇಹಿತರೆ. ಏನು ಹೇಳಿ, Batra paid parking, Vikram Batra paid parking. ಏನು ಹೇಳಿ ಇದು? ಕಾರ್ಗಿಲ್ ಒನ್ ಮೆಮೋರಿಯಲ್ ಹಾಲು. ನೋಡೋಣ ಏನು ಕತೆ ಏನು ಅಂತ. ಭಯ್ಯ ಲಗೇಜ್ ಬಿ. ಹಾಂ, ಯಾಕೆ ಬ್ರೋ ಅದು ಸೌಂಡ್ ಹಂಗೆ ಬರ್ತೈತೆ ನಿಮ್ಮದು? ಹ್ಞೂ ಹ್ಞೂ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ, ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವೆನ, ನಿನ್ ಎದೆಯಲ್ಲಿ ಬದುಕುವೆನ, ನನಗಾಗಿ ಎಂದೆಂದೂ ಅಳದಿರು.
ಏನೋ ಗೊತ್ತಿಲ್ಲ ಬ್ರೋ, ಅದರಲ್ಲ ಅಲ್ಲ.
ಏ ಅಂಜದಿರು ನೀ ಅಳುಕದಿರು, ಕೈ ತುತ್ತಿನ ಬಲವು ಜೊತೆಯಲಿದೆ.
ಇದೇನು ನೋಡ್ತಾ ಇದ್ದೀರಾ ಇದು? ನೀವು ಇದನ್ನೇನಾದರೂ ನೋಡಿದರೆ ಕಾರ್ಗಿಲ್ ಯುದ್ಧದ ಟೈಮಲ್ಲಿ ಯೂಸ್ ಮಾಡಿದ್ದಾರೆ ಇದನ್ನು,
ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ.
ನೋಡ್ಬೋದು ಇಲ್ಲಿ. ಟೈಗರ್ ಹಿಲ್ಗೆ, ಟೈಗರ್ ಹಿಲ್ ಟಾಪ್ಗೆ ಇದರಲ್ಲೇ ಬಾಂಬು ಅಂದರೆ ಹಾಕಿರೋದು ಮೇಲ್ಗೆ
ಏ ಅಂಜದಿರು ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ. ಹಿಮ ಪರ್ವದಲ್ಲಿ ಜನಗಣಮನ ಹಾಡೇ ಕಂಪಿಸಲಿ.
ಇದೇ ಮಿಷಿನಲ್ಲಿ. ಸೊ ಅದನ್ನೇ ರೀಪೇಂಟ್ ಮಾಡಿಸಿ ಮೆಮೋರಿಯಲ್ ಹಾಲಲ್ಲಿ ಇಟ್ಟಿದ್ದಾರೆ. ಇದ್ರದ್ದು ಇನ್ಫಾರ್ಮೇಷನ್ನು ಒಂದು ಫೋಟೋ ಥರ ಹಾಕ್ತೀನಿ, ನೋಡ್ಕೊಳ್ರಿ. ಇವಾಗ ಇದನ್ನೆಲ್ಲ ಓದೋವಷ್ಟು ಟೈಮಿಲ್ಲ, ಇನ್ನೊಂದು ವಾರ್ ಮೆಮೋರಿಯಲ್ ಹಾಲ್ಗೆ ಹೋಗ್ಬೇಕು ಲೇ ಅಲ್ಲಿ. ಸೊ ಫೋಟೋಗಳನ್ನೆಲ್ಲ ಹಿಡ್ದು ಹಾಕ್ತೀನಿ ನೋಡಿರಿ.